ಐಡಿಯಲ್ ಪಬ್ಲಿಕೇಶನ್ಸ್ ಮಂಡ್ಯ, ಪರಿಚಯ ಪ್ರಕಾಶನ ಮಂಡ್ಯ ಮತ್ತು ಮಂಡ್ಯ ಜಿಲ್ಲಾ ಲೇಖಕಿಯರ ಸಂಘ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಲೇಖಕಿ ಡಾ ಶುಭಶ್ರೀ ಪ್ರಸಾದ್ ಅವರ ತೆರೆದ ನೋಟ ಹಾಗೂ ಹೊತ್ತಿಗೆ ಹಿಡಿಯುವ ಹೊತ್ತು ಪುಸ್ತಕಗಳ ಬಿಡುಗಡೆ ಸಮಾರಂಭ ಮಂಡ್ಯ ನಗರದ ಕರ್ನಾಟಕ ಸಂಘದಲ್ಲಿರುವ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಖ್ಯಾತ ಸಂಶೋಧಕರು ಹಾಗೂ ಸಾಹಿತಿಗಳಾದ ನಾಡೋಜ ಡಾ ಹಂಪಾ ನಾಗರಾಜಯ್ಯ ಅವರು ಕಾರ್ಯನಿಮಿತ್ತ ಪುಸ್ತಕಗಳನ್ನು ಡಾ ಶುಭಶ್ರೀ ಪ್ರಸಾದ್ ಅವರ ಸ್ವಗೃಹದಲ್ಲಿ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಮಂಡ್ಯದಲ್ಲೇ ಉದಯೋನ್ಮುಖ ಲೇಖಕಿ ಡಾ ಶುಭಶ್ರೀ ಮಂಡ್ಯ ಭಾಗದಲ್ಲಿ ಬಹಳಷ್ಟು ಹೆಸರು ಮಾಡಿದ್ದಾರೆ ಎಂದರು. ಮುಡಿಯ ಮಾಣಿಕ್ಯದ ಹಾಗೆ ಇಂದು ಮಂದಾರದ ಮನೆಯಲ್ಲಿ ಎರಡು ಬಂಗಾರದ ಪುಸ್ತಕ ಬಿಡುಗಡೆ ಮಾಡಿದ್ದೇನೆ, ಶುಭಶ್ರೀ ಅವರಿಗೆ ಶುಭವಾಗಲಿ ಎಂದು ಹಾರೈಸಿದರು.
ಉದಯೋನ್ಮುಖ ಲೇಖಕಿಯಾದಂತಹ ಮಂಡ್ಯದಲ್ಲೇ ಉದಯೋನ್ಮುಖ ಲೇಖಕಿಯಾದ ಶುಭಶ್ರೀ ಕೆಲವು ದಿವಸಗಳ ಹಿಂದೆ ನನ್ನನ್ನು ಸಂಪರ್ಕ ಮಾಡಿ, ಈ ಥರ ತಾನೊಂದು ಪುಸ್ತಕ ಬರೆದಿರೋದು, ಅದನ್ನು ನೀವು ಬಂದು ಬಿಡುಗಡೆ ಮಾಡಿ ಹಾರೈಸಬೇಕು, ಶುಭ ಕೋರಬೇಕು ಅಂತ. ಆಕೆ ಹೆಸರೇ ಶುಭ, ಅದರ ಜೊತೆಗೆ ನನ್ನ ಒಂದು ಶುಭನೂ ಸೇರಿದರೆ ಅವಳಿಗೆ ಶುಭದ ಪರಂಪರೆಯೇ ಆಗುತ್ತೆ. ಮಂಡ್ಯದ ಭಾಗದಲ್ಲಿ ಈಗಾಗಲೇ ಹೆಸರು ಮಾಡಿಕೊಂಡಿದ್ದಾರೆ. ಯಾವುದಾದ್ರು ಒಂದು ಕಾರ್ಯಕ್ರಮ ಆಗಬೇಕು ಅಂದರೆ ಆ ಕಾರ್ಯಕ್ರಮದ ನಿರ್ವಹಣೆಗೆ ಶುಭಶ್ರೀ ನಿಂತರೆ ಅದಕ್ಕೊಂದು ಮೆರುಗು ಅಂತ ಈ ಊರಿನವರೆಲ್ಲ ಬಹಳ ಪ್ರೀತಿ, ಗೌರವ, ವಿಶ್ವಾಸದಿಂದ ಕಾಣ್ತಾರೆ. ಮುಡಿಯ ಮಾಣಿಕ್ಯ ಅನ್ನೋ ಹಾಗೆ ಇವತ್ತು ಈ ಮನೆಯಲ್ಲಿ ಬಂದು ಮಂದಾರದ ಮನೆಯಲ್ಲಿ ಈ ಬಂಗಾರದಂಥ ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡಿ ನಮ್ಮ ಪ್ರೀತಿಯ ಶುಭಶ್ರೀಗೆ ಶುಭ ಹಾರೈಸ್ತಕ್ಕಂಥ ಒಂದು ಸಂತೋಷ ನನ್ನ ಪಾಲಿಗೆ ಪ್ರಾಪ್ತವಾಗಿದೆ. ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇದನ್ನು ಬಹಳ ಖುಷಿಯಿಂದ ನಾನು ಬಿಡುಗಡೆ ಮಾಡಿದ್ದೀನಿ.
ಸಂಜೆ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿದರು.
ವಿನಂತಿಸ್ಕೊಳ್ತಾ ಇದ್ದೇವೆ.
ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಲೀಲಾ ಅಪ್ಪಾಜಿ ಮಾತನಾಡಿ, ಶುಭಶ್ರೀ ನನ್ನ ವಿದ್ಯಾರ್ಥಿನಿ. ಬಹುತೇಕ ನನ್ನ ವಿದ್ಯಾರ್ಥಿನಿಯರನ್ನು ನನ್ನ ಶಿಷ್ಯರು ಎಂದು ನಾನು ಹೇಳುವುದಿಲ್ಲ. ಅವರು ಸಹ ನನ್ನ ಮಕ್ಕಳು ಎಂದು ಭಾವಿಸಿ ಅವರ ಕೆಲಸಕ್ಕೆ ಬೆನ್ನು ತಟ್ಟುವುದು ಸಂತೋಷದ ಕೆಲಸ ಎಂದರು.
ಶುಭಶ್ರೀ ನನ್ನ ವಿದ್ಯಾರ್ಥಿನಿ. ಬಹುತೇಕ ನನ್ನ ವಿದ್ಯಾರ್ಥಿನಿಯರನ್ನು ನನ್ನ ವಿದ್ಯಾರ್ಥಿನಿಯರು, ಶಿಷ್ಯರು ಅಂತ ನಾನು ಕರೆಯೋದಕ್ಕೆ ಹೋಗೋದೇ ಇಲ್ಲ. ಅವರು ನನ್ನ ಮಕ್ಕಳು ಅಂತ ಭಾವಿಸ್ತೀನಿ. ಅದು ಇವತ್ತಿಗೂ ಮತ್ತು ಯಾವತ್ತಿಗೂ ಕೂಡ.
ಆ ಮಕ್ಕಳ ಯಾವ ಎಲ್ಲ ಕೆಲಸಗಳಿವೆ ಅವನ್ನ ಬೆನ್ನು ತಟ್ಟೋದು ಬಹಳ ಸಂಭ್ರಮದ ಮತ್ತು ಸಂತೋಷದ ಕೆಲಸ. ತಾಯಿಗೆ ಅದಕ್ಕಿಂತ ದೊಡ್ಡ ಕೆಲಸ ಇನ್ಯಾವುದೂ ಇರಲ್ಲ ಅಂತ ಭಾವಿಸ್ತೀನಿ. ಈ ಪುಸ್ತಕಗಳು ಅವಳ ಮಕ್ಕಳು, ಈ ಪುಸ್ತಕಗಳು ಅವಳ ಮಕ್ಕಳು. ಬೇರೆ ಎಲ್ಲ ಜನಸಂಖ್ಯೆಯ ವಿಷಯದಲ್ಲಿ ನೀವು ಲಿಮಿಟ್ ಮಾಡಿ ಕಮಿಟ್ ಮಾಡಿ, ಆದರೆ ಪುಸ್ತಕಗಳ ವಿಷಯದಲ್ಲಿ ಬರೆಯುವಂಥವರನ್ನ ನೀವು ಲಿಮಿಟು ಮಾಡೋಕ್ಕಾಗಲ್ಲ, ಬೇಕಿದ್ರೆ ಕಮಿಟ್ ಮಾಡಿಸ್ಬೋದು. ಶುಭಶ್ರೀ ಹಾಗೆ ಪ್ರತಿ ವರ್ಷವೂ ಕೂಡ ಈ ಧರೆಗೆ ಆಕೆ ಬಂದ ಶುಭ ದಿನಕ್ಕೆ ಶುಭಶ್ರೀ ನಮಗಾಗಿ 1, 2, 3 ಹೀಗೆ ಪುಸ್ತಕಗಳನ್ನ ಕೊಡ್ತಾ ಕೊಡ್ತಾ ಡಜನ್ ಪುಸ್ತಕಗಳ ಡಜನ್ ಮಕ್ಕಳ ತಾಯಿಯಾಗ್ಬಿಟ್ಟಿದ್ದಾರೆ.
ಪುಸ್ತಕದ ಕುರಿತು ಪರಿಚಯ ಪ್ರಕಾಶಕರಾದ ಶಿವಕುಮಾರ್ ಆರಾಧ್ಯ ಮಾತನಾಡಿ, ಒಂದು ಸಣ್ಣ ಕೃತಿಯನ್ನು ಕೊಟ್ಟು ಓದುವ ಹವ್ಯಾಸವನ್ನು ದೊಡ್ಡ ದೊಡ್ಡ ಕೃತಿಗಳ ಪರಿಚಯವನ್ನು ಅದರಲ್ಲಿ ಮಾಡಿಸುವ ಪುಸ್ತಕವಿದಾಗಿದೆ ಎಂದರು.
ಒಂದು ನಮ್ಮ ಪರಿಚಯ ಪ್ರಕಾಶನ ಓದುವ ಸಂಸ್ಕೃತಿಯನ್ನ ಒಂದಷ್ಟು ಯುವ ಜನರಿಗೆ, ವಿದ್ಯಾರ್ಥಿಗಳಿಗೆ, ಹೊಸ ಓದುಗರಿಗೆ ಒಂದಷ್ಟು ಪುಸ್ತಕಗಳು ತಲುಪಿಸ್ಬೇಕು. ಮಾಮೂಲಿ ಏನು ಒಂದಷ್ಟು ನಾವು ಸಾಹಿತ್ಯಾಸಕ್ತರು ಓದ್ತಿರ್ತೀವಿ, ನಾವು ಮತ್ತೆ ಸಾಹಿತ್ಯದ ವಿದ್ಯಾರ್ಥಿಗಳು ಏನಿರ್ತೀವಿ, ಮತ್ತೆ ಏನು ಪುಸ್ತಕದ ಹುಚ್ಚನ್ನ ಅಂಟಿಸ್ಕೊಂಡಿರ್ತೀವಿ, ನಾವೆಲ್ಲ ಯಾವುದೇ ಒಂದು ಪುಸ್ತಕ ಪ್ರಕಟ ಆದ್ರೆ ಎಲ್ಲಾದ್ರೂ ಆಗ್ಲಿ ಅದನ್ನ ನಾವು ಹೋಗಿ ಹುಡುಕೊಂಡು ಅಥವಾ ತರ್ಸ್ಕೊಂಡು ನಾವು ಓದ್ತೀವಿ. ಆದ್ರೆ ನನ್ನ ಅನಿಸಿಕೆ ಅಥವಾ ನನ್ನ ಮನಸ್ಸಿನಲ್ಲಿರೋದೇನಂದ್ರೆ, ಏನು ಯುವಕರೇನಿದ್ದಾರೆ, ವಿದ್ಯಾರ್ಥಿಗಳೇನಿದ್ದಾರೆ, ಅವ್ರಿಗೆ ನಾವು ಪುಸ್ತಕಗಳನ್ನ ತಲುಪಿಸ್ಬೇಕು. ಯಾವ ತರ ಪುಸ್ತಕಗಳನ್ನ ಅವ್ರಿಗೆ ಅಭಿರುಚಿ ಬೆಳೆಸ್ಬೇಕು, ಮತ್ತೆ ಅವ್ರಿಗೆ ತುಂಬಾ ಈಗ ಒಂದು ಮಹಾಕಾವ್ಯವನ್ನ ಓದು ಅಂತ ಕರೆದ್ರೆ ಒಬ್ಬ ಯುವಕರಾಗ್ಲಿ ಒಬ್ಬ ಸ್ಟೂಡೆಂಟ್ಸ್ ಆಗ್ಲಿ ಇದ್ ಮಾಡ್ತಾರೆ. ಆದ್ರೆ ಒಂದು ಸಣ್ಣ ಕೃತಿಯನ್ನ ಕೊಟ್ಟು ಓದುವ ಹವ್ಯಾಸವನ್ನ ದೊಡ್ಡ ದೊಡ್ಡ ಕೃತಿಗಳ ಪರಿಚಯವನ್ನ ಅದ್ರಲ್ಲಿ ಮಾಡಿದ್ರೆ ಹೇಗಿರುತ್ತೆ ಅಂತ ಒಂದು ಅನ್ಸ್ತಿತ್ತು. ಅವಾಗ ಒಂದು ದಿನ ಸಿಕ್ಕಿದಾಗ ಶುಭಶ್ರೀ ಪ್ರಸಾದ್ ಮೇಡಮ್ ರವರು ಒಂದು ಪುಸ್ತಕವನ್ನ ನೀವು ಪ್ರಕಟಿಸಿ ಅಂತ ಹೇಳಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕರ್ನಾಟಕ ಲೇಖಕಿಯರ ಸಂಘ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಡಾ ಮೀರಾ ಶಿವಲಿಂಗಯ್ಯ, ಈ ಪುಸ್ತಕ ಕುತೂಹಲಭರಿತವಾಗಿ ನಮ್ಮ ಮನಸ್ಸಿನ ಮಾತುಗಳ ಜೊತೆ ಬೆರೆತು ಓದಿಸಿಕೊಂಡು ಹೋಗುತ್ತದೆ ಎಂದು ಹೇಳಿದರು.
ನಮ್ಮ ಹೃದಯದ ಭಾವಗಳನ್ನ ನಾವು ಅವರು ಇಲ್ಲಿ ಹಿಡಿದಿಟ್ಟಿದ್ದಾರೆ ಅಂತ ಹೇಳಿ. ಸೊ ಆ ರೀತಿ ಅನೇಕ ಮಾತುಗಳು ಮನಸ್ಸಲ್ಲೇ ಉಳ್ಕೊಂಡು ಆಮೇಲೆ ಒಂಥರ ಫೀಲಿಂಗ್ ಶುರು ಆಗುತ್ತೆ, ಅಲ್ಲಿ ಒಂದು ಫೀಲಿಂಗ್ ತುಂಬಿಕೊಳ್ಳುತ್ತೆ. ಆಮೇಲೆ ನಮ್ಮ ಒಳಗೊಳಗೆ ಮತ್ತೆ ಮತ್ತೆ ಆ ಒಂದು ನೆನಪುಗಳು, ಆ ಒಂದು ಸಮ್ಮಿಳಿತದ ಭಾವನೆ ಬರ್ತಿರುತ್ತೆ. ಎಲ್ಲ ಒಂದಕ್ಕೊಂದಕ್ಕೆ ಒಂದು ಅಂಟು, ಅಂಟಿನ ನಂಟಿನ ಗಂಟು ಈ ವಿಶ್ವ ಅಂತ DVGರವರು ಹೇಳಿದ್ದಾರೆ, ಮತ್ತೆ HSPರವರು ಒಂದ್ ಕಡೆ ಅದನ್ನ ಹೇಳ್ತಾರೆ. ಸೊ ಹಾಗೇನೆ ಒಂದಕ್ಕೊಂದು ಸೇರಿ ಮತ್ತೇನೇನೋ ಸೇರಿ ಅಲ್ಲಿಲ್ಲದ ತಿಳಿವು ಬೇರೊಂದರಿಂದ ನಿಚ್ಚಳವಾಗುತ್ತೆ. ಒಂದು ಮಾತಾಡ ಹೊರಟು ಇನ್ನೊಂದು ಮಾತಿನ ದನಿ ಅಲ್ಲೊಂದು ತಿರುವು ಬರುತ್ತೆ. ಸೊ ಹಾಗೆ ಈ ಪುಸ್ತಕ ಬಹಳ ಕುತೂಹಲ ಭರಿತವಾಗಿ ಮತ್ತೆ ನಮ್ಮ ಮನಸ್ಸಿನ ಮಾತುಗಳು ಅದ್ರ ಜೊತೆ ಬೆರೆತು ಅದು ಮುಂದಕ್ಕೆ ಹೋಗುತ್ತೆ, ಓದಿಸ್ಕೊಂಡು ಹೋಗುತ್ತೆ.
ಲೇಖಕಿ ಡಾ ಶುಭಶ್ರೀ ಪ್ರಸಾದ್ ಮಾತನಾಡಿ, ದೊಡ್ಡ ಮಟ್ಟದಲ್ಲಿ ಅಧ್ಯಯನ ಮಾಡಿ ಪುಸ್ತಕ ಬರೆಯುವ ಗುರಿ ಹೊಂದಿದ್ದೇನೆ. ಆದರೆ ಅಲ್ಲಿಯ ತನಕ ಚಲನೆಯಲ್ಲಿರಲು ಪ್ರತಿ ವರ್ಷ ಪುಸ್ತಕವನ್ನು ಪ್ರಕಟಿಸುತ್ತಾ ಬರುತ್ತಿದ್ದೇನೆ ಎಂದರು.
ತುಂಬ ಒಳ್ಳೆ ಲೇಖಕಿ ಅಂತ ನಾನು ಯಾವತ್ತೂ ಹೇಳ್ಕೊಳ್ಳಲ್ಲ. ಆದರೆ ಕೂತ್ ಬಿಟ್ರೆ ನಾವು ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲ್ಲುವ, ನಿಂತರೆ ನಲಿವ, ನಲಿದರೆ ತಾನೊಲಿವೆ ಅಂತ ಒಂದು ದಾಸರ ಪದ ಇದೆಯಲ್ಲ, ಆ ರೀತಿ ನಾನೇನಾದ್ರೂ ಕೂತ್ಕೊಂಡ್ಬಿಟ್ರೆ ಕೂತೇ ಬಿಡ್ತೀನಿ. ಈ ಕೂತ್ಕೊಂಡ್ಬಿಟ್ರೆ ಅಂತ ಯಾಕೆ ಹೇಳಿದೆ ಅಂದ್ರೆ, ನಾನು ಮುಂದಿನ ವರ್ಷ ಮಾಡಿದ್ರಾಯ್ತು, ಅದ್ರ ಮುಂದಿನ ವರ್ಷ ನೋಡೋಣ ಟೈಮ್ ಇದೆ ಅನ್ಕೊಂಡ್ರೆ ಖಂಡಿತ ನಾನು ಯಾವ ಪುಸ್ತಕವನ್ನು ತರ್ಲಿಕ್ಕೆ ಸಾಧ್ಯ ಇಲ್ಲ. ಮುಂದೆ ಯಾವತ್ತೋ ನಾನು ರಿಸರ್ಚ್ ಮಾಡಬೇಕು, ದೊಡ್ಡ ದೊಡ್ಡ ಅಧ್ಯಯನ ಮಾಡಿ ಬರಿಬೇಕು ಅನ್ನುವಂಥ ಆಸೆ ಇದೆ. ಆದರೆ ಅಲ್ಲಿಯ ತನಕ ನಾನು ಚಲನೆಯಲ್ಲಿ ಇರಬೇಕು ಅಂದ್ರೆ ಯಾವುದೋ ಒಂದು ಬರಿತಾ ಇರಬೇಕು. ನಾನು ಬರಿತಾ ಇದ್ದರೆ ನನ್ನ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಈ ಲೇಖನಗಳು ಅತ್ಯುತ್ತಮ ಮಟ್ಟದ ಅಲ್ಲದೆ ಇರಬಹುದು, ಆದರೂ ನನ್ನೊಳಗೆ ಸಾಹಿತ್ಯ ಜೀವಂತವಾಗಿದೆ ಅಂತ ನನಗೆ ನಾನೇ ತಂದುಕೊಳ್ಳುವಂತಹ ಆತ್ಮವಿಶ್ವಾಸದ ಒಂದು ಭಾಗವಾಗಿ ನಾನು ಪುಸ್ತಕಗಳನ್ನು ತರ್ತಿದ್ದೆ.
ಕಾರ್ಯಕ್ರಮದಲ್ಲಿ ಹಲವರು ಉಪಸ್ಥಿತರಿದ್ದರು.